ರಾಜ್ಯ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗ ನಡೆಸುತ್ತಿರುವ ಜಾತಿಗಳ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ನಿಲ್ಲಿಸುವ ಪ್ರಯತ್ನಗಳು ನಿರಂತರ ನಡೆದವು. ಸರ್ಕಾರದ ಆದೇಶವನ್ನು ಹೈಕೋರ್ಟ್ನಲ್ಲಿ ಪ್ರಶ್ನಿಸಲಾಯಿತು. ಆದರೆ ಕೆಲವು ನಿಬಂಧನೆಗಳನ್ನು ವಿಧಿಸಿರುವ ನ್ಯಾಯಾಲಯ ಸಮೀಕ್ಷೆಯನ್ನು ಮುಂದುವರಿಸಲು ಅನುಮತಿ ನೀಡಿದೆ. ಅವಕಾಶ ವಂಚಿತ ಯಾವುದೇ ಸಮುದಾಯಗಳ ಭವಿಷ್ಯವನ್ನು ನಿರ್ಧರಿಸುವ ಮಹತ್ವದ ಹೆಜ್ಜೆಗಳನ್ನಿಟ್ಟಾಗಲೆಲ್ಲ ಪ್ರಬಲ ಜಾತಿಗಳಿಂದ ವಿರೋಧಗಳು ಬಂದೇ ಬರುತ್ತವೆ. ಬ್ರಿಟಿಷರು ಜನಗಣತಿಯೊಂದಿಗೆ ಜಾತಿ ಗಣತಿಯನ್ನು ಹದಿನೆಂಟುನೂರ ತೊಂಬತ್ತೊಂದರಲ್ಲಿ ಸೇರಿಸಿದಾಗ ಆಗಲೂ ಇದು ಹಿಂದೂ ಸಮುದಾಯವನ್ನು ಒಡೆಯುವ ಹುನ್ನಾರ ಎಂದು ಬಿಂಬಿಸಲಾಗಿತ್ತು. ಆದರೆ ಇಂತಹ ಅಪೇಕ್ಷೆಗಳ ಹಿಂದೆ ಇದ್ದದ್ದು ಮೇಲ್ಜಾತಿಗಳ ಹಿತಾಸಕ್ತಿಯಷ್ಟೇ ಎಂಬುದನ್ನು ಅರಿತ ಬ್ರಿಟಿಷರು ಯಾವುದಕ್ಕೂ ತಲೆಗೊಡದೆ ಜಾತಿ ಗಣತಿ ಮುಂದುವರಿಸಿದರು. ಈ ಚರಿತ್ರೆಯನ್ನು ದಾಖಲಿಸುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಜಾತಿ ಗಣತಿಯನ್ನು ವಿರೋಧಿಸುವ ಮನಸ್ಥಿತಿಗಳ ವಿರುದ್ಧ ಬರೆಯುತ್ತಾ ಹೋಗ್ತಾರೆ. ನಿಮ್ನ ವರ್ಗಗಳಿಗೆ ಪ್ರತ್ಯೇಕ ಮೀಸಲಾತಿ ವಿಚಾರ ಬಂದಾಗಲೂ ಬ್ರಿಟಿಷರು ಅವಲಂಬಿಸಿದ್ದು ಇದೇ ಜಾತಿ ಗಣತಿ ವರದಿಯನ್ನು ಎಂಬುದನ್ನು ಗಮನಿಸಬೇಕು. ಮೈಸೂರು ಸಂಸ್ಥಾನದಲ್ಲಿ ಮೊದಲಿನಿಂದಲೂ ಬ್ರಾಹ್ಮಣರ ಹಿಡಿತವಿತ್ತು. ಆದರೆ ಬಹುಸಂಖ್ಯಾತ ಲಿಂಗಾಯತ ಮತ್ತು ಒಕ್ಕಲಿಗರಿಗೆ ಅನ್ಯಾಯವಾಗುತ್ತಿದೆ ಎಂದು ಕೂಗು ಎದ್ದಿತು. ಮುಸ್ಲಿಮರು ಮತ್ತು ತಾರತಮ್ಯವನ್ನು ಖಂಡಿಸಿದರು. ಅಂದು ಆಳ್ವಿಕೆ ನಡೆಸುತ್ತಿದ್ದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಸಮುದಾಯಗಳ ಪ್ರತಿರೋಧವನ್ನು ಗಮನಿಸಿ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಮಿಲ್ಲರ್ ಸಮಿತಿ ರಚಿಸಿ ಅದು ಕೋಟಿ ವರದಿಯ ಅನ್ವಯ ಬ್ರಾಹ್ಮಣೇತರರಿಗೆ ಮೀಸಲಾತಿ ಜಾರಿಗೆ ತಂದರು. ಒಡೆಯರ್ ನಿರ್ಧಾರದಿಂದ ಪ್ರತಿಭಾವಂತರಿಗೆ ಅನ್ಯಾಯವಾಗುತ್ತಿದೆ, ಅನರ್ಹರು ಉದ್ಯೋಗಗಳನ್ನು ಪಡೆಯುತ್ತಾರೆ ಎಂಬ ವಾದವನ್ನು ಬ್ರಾಹ್ಮಣರು ಹೂಡಿದರು. ಅಂದರೆ ಅಧಿಕಾರದ ರುಚಿ ಕಂಡವರು ಹಂಚಿ ತಿನ್ನುವ ವಿಚಾರದಲ್ಲಿ ಮೊದಲಿನಿಂದಲೂ ವಿರೋಧಿಗಳಾಗಿದ್ದಾರೆ ಎಂಬುದು ಇದರಿಂದ ಸ್ಪಷ್ಟವಾಗುತ್ತದೆ.